Hello, hi friends, welcome back to my channel Bhagya's simple life. ನಾವಿವತ್ತು ರೀ ಶಾಪುರದೊಳಗಿರುವಂತಹ ಬನ್ನಿ ಭ್ರಮರಾಂಬ ದೇವಾಲಯದೊಳಗೆ ಉಡಿ ತುಂಬುವ ಕಾರ್ಯಕ್ರಮ ಅದಲ್ಲ, ಅದಕ್ಕೆ ನಾನು ನನ್ನ ಮಗಳು ಸೇರ್ಕೊಂಡು ಹೋಗ್ತಾ ಇದ್ದೀವಿ ರೀ. ಯಾರಾದರೂ ನೀವು ವಿಡಿಯೋ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಲ್ಲ ಅಂದ್ರೆ ಈ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು ರೀ. ಬನ್ನಿರಿ ಹೋಗೋಣ.
ಅಲ್ಲೇ ಐನಾರು ಆಯಿ ಬಂದಿರ್ತಾಳ್ರಿ, ಆಡ್ತಾಳ ಸುಮ್ ಕುಂತು ಬರ್ತೀವಿ. ನೀವೆಲ್ಲರೂ ಹೇಗಾಗ್ಬೇಕಂದ್ರೆ ಕೆಲವೊಂದಿಷ್ಟು ಸ್ತೋತ್ರಗಳ ಕಲಿಬೇಕು, ಹೆಣ್ಮಕ್ಳು ಒಂದಿಷ್ಟು ಮಂಗಳಾರತಿಗಳ ಕಲಿಬೇಕು. ಯಾರ ಮೈಯಾಗರ ದೇವ್ರು ಇಲ್ಲಿ ಮಕ್ಕಳ ಒಂದು ನೃತ್ಯವನ್ನ ನೋಡೋಣ. ಅದನ್ನ ಹೇಳ್ತಾರೆ.
ಡಿ ಜೋನ್ ನೃತ್ಯ ಶಾಲೆ Shahapur, ಕುಮಾರಿ ಲಕ್ಷ್ಮೀ ಕುಂಬಾರ್ ಅವರ ನೃತ್ಯ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎನ್ನುವ ಹಾಡನ್ರಿ ಲಕ್ಷ್ಮೀ ಕಂಬಾರವರು ಕಲಿಸಿದ ಈ ಹಾಡ್ರಿ ತುಂಬಾ ಚೆನ್ನಾಗಿತ್ತು. ಮಕ್ಕಳು ತುಂಬಾ ಚೆನ್ನಾಗಿ ಡಾನ್ಸನ್ನು ಮಾಡಿದರು. ಅಲ್ಲಿರುವಂಥ ಎಲ್ಲ ಮಹಿಳೆಯರು ತುಂಬಾ ಆತುರತೆಯಿಂದ ಅಥವಾ ಕಾತುರತೆಯಿಂದ ಡಾನ್ಸನ್ನು ನೋಡ್ತಾಯಿದ್ರು. ಮಕ್ಕಳು ತುಂಬಾ ಚೆನ್ನಾಗಿ ಹಾಡಿದರು. ನಮಗೆಲ್ಲ ಒಂದು ರೀತಿಯ ಹೊಸ ಮನೋರಂಜನೆ ಆಯ್ತು ಅಂತ ಹೇಳ್ಬೋದು ರೀ.
ಟ್ರ್ಯಾಕ್ಟರ್ದಾಗ ಈ ತರ ಗಾಡಿ ಒಳಗೆ ಹಾಕೊಂಡು ಹೋಗ್ತಾರಲ್ಲ, ಇಂಥ ಓಣ್ಯಾಗ ಏರಿಯಾಗ.
ಇವಾಗ ನೋಡ್ರಿ ಉಡಿ ತುಂಬುವ ಕಾರ್ಯಕ್ರಮ ಸ್ಟಾರ್ಟ್ ಆಗತ್ತದ್ರಿ. ಜನಸಂಖ್ಯೆ ಭಾಳ ಇತ್ತು ರೀ. ಎಲ್ಲಿ ನೋಡಿದರೂ ಅಲ್ಲಿ ಜನ ಇದ್ದರು. ಜನ ಜಾತ್ರೆ ಅಂತೀವಲ್ಲ ಹಂಗೆ ಜನ ಜಾಸ್ತಿ ಇದ್ದಿದ್ದರಿಂದ ಮೊದಲು ಒಬ್ಬೊಬ್ರಿಗೆ ಏನು ಮಾಡಿದರು, ಕುಂಕುಮನ ಅರಿಶಿಣ ಕುಂಕುಮ ಕೊಡಾಕತ್ತಿದ್ದರು ರೀ. ಆಮೇಲೆ ಹೂಗಳನ್ನು ಕೂಡ ಕೊಟ್ಟು ಅಂತ ಎಲ್ಲರಿಗೆ ಕೊಟ್ಟ ಮೇಲೆ ಆಮೇಲೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಮಾಡಿದ್ರಿ.
ಹೆಸರಿಟ್ರಿ ನಗರಕ್ಕೆ. ಹಿಂದಕ್ಕೆ ಬಾಪುಗೌಡರು ಅಂತ ದಾನಿಗಳಾಗಿದ್ರು. ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಕೂಡ ದಾಸೋಹ ಧರ್ಮದೊಳಗ ದರ್ಶನಾಪುರ ಪಂಚರ ಕೈ ಅಂದ್ರೆ ಎತ್ತಿನ ಕೈ ಅದ ಅಂತವ್ರ ಹೆಸರು. ನೋಡ್ರಿ, ನಮ್ಮ ಮುಂದೆ ಸಾಷ್ಟಾಂಗ ಹಾಕುವಾಗ ಗೌಡ್ತಿ ಎದುರು ಬಂದ್ಬಿಟ್ರು ನೋಡ್ರಿ. ನಾಂದೆ ಗೌಡ್ರೆ, ನೀವು ಸಾಷ್ಟಾಂಗ ಏನು ಹೇಳ್ತಿಗೆ ಹಾಕಕತ್ತಿರೋ ಗುರುಗಳ ಆ ತಾಯಿ ಸೇವೆಯನ್ನು.
ಶಾಪುರದಲ್ಲಿರುವ ಎಲ್ಲ ಮಹಿಳೆಯರು ನಾವು ಧನ್ಯರಂತ ಹೇಳ್ಬೋದು ರೀ. ಯಾಕಂತಂದ್ರೆ ಬನ್ನಿ ಭ್ರಮರಾಂಬ ಶಕ್ತಿ ಪೀಠದಲ್ಲಿ ನಾವೆಲ್ಲರೂ ಉಡಿ ತುಂಬ್ಕೊಳಕತ್ತೀವಲ್ಲ, ಇದು ಸಾಮಾನ್ಯವಾದ ಮಾತಲ್ರಿ.
ಈ ರೀತಿ ಉಡಿ ತುಂಬುವ ಕಾರ್ಯಕ್ರಮಗಳು ನಮಗೆ ಮಹಿಳೆಯರಿಗೆ ಏನಾಗಿದೆ ಅಂತ ತುಂಬಾ ಸಂತೋಷ ಕೊಟ್ಟು, ಉಡಿ ಯಾರ್ಯಾರು ತುಂಬ್ಕೋಬೇಕಂತಾರ ಅವರು 101 ರೂಪಾಯಿಯನ್ನು ಕೊಟ್ಟು ಹೆಸರು ಬರೆಸ್ಬೇಕಾಗಿತ್ತು. ಅಷ್ಟು ಇದ್ರೂ ಕೂಡ ಎಲ್ಲ ಮಹಿಳೆಯರು ಅಷ್ಟು ದುಡ್ಡನ್ನು ಕೊಟ್ಟು ಹೆಸರನ್ನು ಬರೆಸಿ ಬಹಳಷ್ಟು ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ರಿ. ಆದ್ರೆ ಸ್ವಲ್ಪ ಜನ ಜಾಸ್ತಿ ಆಗಿದ್ರಿಂದ ಅವಾಗವಾಗ ಗದ್ದಲ ನಡೀತಿತ್ತು. ಆದರೂ ಇದು ಸರ್ವೇ ಸಾಮಾನ್ಯ ರೀ, ಗದ್ದಲಿರೋದ್ರಾಗ ಈ ರೀತಿ ನಡೆಯೋದು ಸರ್ವೇ ಸಾಮಾನ್ಯ. ಆದರೂ ಕೂಡ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಅದ್ಧೂರಿಯಾಗಿ ನಡೀತ್ರಿ. ನಮ್ಮೆಲ್ಲ ಮಹಿಳೆಯರಿಗೂ ತುಂಬಾ ಸಂತೋಷ ಆಯಿತು. ಪುರುಷರು ಕೂಡ ಭಾಳಷ್ಟು ಓಡಾಡಿ ಓಡಾಡಿ ಕಾರ್ಯಕ್ರಮವನ್ನು ಎಲ್ಲರೂ ಮಾಡಿಕೊಟ್ರಿ. ಈ ರೀತಿಯ ಕಾರ್ಯಕ್ರಮಗಳು ಶಾಪುರದಾಗ ಅವಾಗವಾಗ ನಡೀತಾ ಇರ್ತಾವೆ. ಈಗ ಈ ರೀತಿಯ ಕಾರ್ಯಕ್ರಮಗಳು ನಡೆಯೋದ್ರಿಂದ ಮಕ್ಕಳು ಕೂಡ, ಸಣ್ಣ ಮಕ್ಕಳು ಕೂಡ ನೋಡ್ರಿ ಎಷ್ಟು ಒಂಥರ ಧಾರ್ಮಿಕ ಮನೋಭಾವನೆ ಬಂದೇ ಬರ್ತದೆ ಮಕ್ಕಳಲ್ಲಿ. ನಮ್ಮ ಮನೆಯೊಳಗೆ ರೀ ಮಕ್ಳು ಅದಾರಲ್ಲ, ಮಮ್ಮಿ ಉಡಿ ತುಂಬುದಂದ್ರೆ ಏನು ಹಿಂಗೆ ಈ ರೀತಿಯ ಪ್ರಶ್ನೆಗಳು ಎತ್ತಾರಲ್ಲ, ಅವಾಗ ನಾವು ಮಕ್ಕಳಿಗೆ ಕೆಲವೊಂದು ವಿಚಾರಗಳನ್ನು ಹೇಳೇ ಹೇಳಬೇಕಾಗ್ತದೆ. ಆ ರೀತಿ ಹೇಳೋದ್ರಿಂದ ಮಕ್ಕಳಲ್ಲಿಯೂ ಕೂಡ ಒಂದು ರೀತಿಯ ಧಾರ್ಮಿಕ ಮನೋಭಾವನೆ ಬರ್ತದಂತ ನಾವು ಹೇಳ್ಬೋದು ರೀ.
ಒಯ್ಯೋ ಹಕ್ಕು ನಮ್ಗೆ ಯಾರು ಕೊಟ್ಟಾರ? ಹಿಂಗ ನಿಮ್ಗೆ ಹೇಳಿ ಒಂದು ಸಣ್ಣ ವಾಕ್ಯ ನಾನು ಸಣ್ಣ ಮುತ್ಯ ಅದೇ ನಡ್ಕೊಂತ ಬರ್ಬೇಕಾದ್ರು ಒಂದ್ ಅನ್ನಕತ್ತಿದ್ರಲ್ಲ ಯಾರೋ, ಸಣ್ಣದೈತಿ ಏನ ಅನ್ನಕತ್ತಿದ್ರ ಬುದ್ಧಿ ನೀವ್ ಹಿಂದ್ ಬಂದ್ರಲ್ಲ, ಸಣ್ಣದದ ಪಾಪಿನ ದೌಡ್ ಒಗದಾರಲ್ಲ ಬಾವ್ಯಾಗ ಅನ್ನಕತ್ತಿತ್ತದು. ಹಿಂಗ ನಾನು ಮಠದಾಗಿದ್ದಾಗ ಒಂದ್ ಮುದುಕಿ ಬಂದಿತ್ತು. ಎಷ್ಟು ಚಂದ ಅಂದ್ರ ಸಣ್ಣವ್ ಕಾಣ್ತೀನಿ ಅಂದ್ಮ್ಯಾಗ ಅವು ಮುದ್ದಾಡುವೆ. ಒಂದ್ ಮುದುಕಿ ಬಂದು ಯಪ್ಪ ಆರಾಮದಿ ಇಲ್ಲ ನನ್ನ ಮೊಮ್ಮಗಿದ್ದಂಗ ನೀನ್ ಅಂತದು, ಯವ್ವ ಆರಾಮದೀನಿ ಅಂತ. ಅದು ಮೈ ತುಂಬ ಬಂಗಾರ ಹಾಕೊಂಡು ಚಂದ ರೆಡಿಯಾಗಿ ಮಠಕ್ಕೆ ಬಂದದ. ನಾನಂದ್ಯ, ಈ ವಯಸ್ಸಿಗೆ ನಿನಗೆ ಬಂಗಾರ ಯಾಕೆ ಬೇಕಯ್ಯವ್ವ, 80-70 ನಡೆದವು, ಬಂಗಾರ ಯಾಕೆ ಬೇಕು ಅಂದೆ. ಆ ಮುದುಕಿ ಅಂತೂ ಒಂದು ಚಲೋ ಕತಿ ಹೇಳ್ತೀನಿ ಕೇಳು ಮುತ್ಯ ಅಂತದ್ದು.
ಹಿಂಗ ನಮ್ಮ ಊರಾಗ ಬಂಗಾರ ಹಾಕೊಂಡು.
ಈ ಸಂದರ್ಭದಲ್ಲಿ ನಾನು ಪರಮಾನಂದೇಶ್ವರ ಸಂಸ್ಥಾನ ಮಠ ಯಲಗೋಡು ಹಾಗೂ ಅರಕೇರ ಗುರುಗಳಾದಂತಹ ಪರಮ ಪೂಜ್ಯ ಶ್ರೀ ಗುರುಲಿಂಗ ಮಹಾಸ್ವಾಮಿಗಳಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳ ಬಯಸ್ತೀನಿ. ಯಾಕಂತಂದ್ರೆ ಈ 11 ದಿನಗಳ ಕಾಲ ಸತತವಾಗಿ ಮಲ್ಲಮ್ಮನ ಪುರಾಣ ನಡೆದಿರುವಂತಹ ಒಂದು ಸಂದರ್ಭದಲ್ಲಿ ದಿನಾಲೂ ಬೇರೆ ಬೇರೆ ಮಠಗಳಿಂದ, ಬೇರೆ ಬೇರೆ ಊರುಗಳಿಂದ ಸ್ವಾಮೀಜಿಗಳನ್ನು ಕರೆಸಿ ನಮಗೆ ಆಶೀರ್ವಾದ ವಚನವನ್ನು ನೀಡಿಸಿದ್ರಿ. ಇದಕ್ಕಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳಲೇಬೇಕ್ರಿ. ಖಾಸ್ಗತೇಶ್ವರ ಮಠದ ಗುರುಗಳ ಮಾತುಗಳನ್ನು ಕೇಳಿ ನನಗೆ ತುಂಬಾ ಸಂತೋಷ ಆಯಿತು. ಬಹಳಷ್ಟು ದಿನ ಆಗಿತ್ತು ರೀ ಅವ್ರ ದರ್ಶನ ಪಡ್ಕೋಬೇಕಂತ, ಆದ್ರೆ ನಮಗೆ ಹೋಗೋದಾಗಿರಲಿಲ್ಲ. ನಮ್ಮ ಶಾಪುರದಾಗ ಇದ್ಕೊಂಡೆ ಅವ್ರ ದರ್ಶನವನ್ನು ಮಾಡಲು ಅವಕಾಶ ಮಾಡಿಕೊಂಟಂತ ಗುರುಗಳಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸ್ತೀನಿ ರೀ. ಅದೇ ರೀತಿ ಇವಾಗ ಗುರುಗಳೇನು ಮಾಡಿದ್ರಿ, ಎಲ್ಲ ಮುತ್ತೈದರಿಗೆ 11 ಜನ ಮುತ್ತೈದರಿಗೆ ಏನು ಮಾಡಿದ್ರು, ಉಡಿಯನ್ನು ತುಂಬಿದ್ರಿ. ಎಲ್ಲರಿಗೆ ತುಂಬಕ್ಕಾಗೋದಲ್ಲ, ಕೆಲವು 11 ಜನರಿಗೆ ಉಡಿಯನ್ನು ತುಂಬಿದ್ರು. ನಂತರದಲ್ಲಿ ನಮಗೆಲ್ಲ ಉಡಿ ತುಂಬುವ ಕಾರ್ಯಕ್ರಮ ಸ್ಟಾರ್ಟ್ ಆಯ್ತು ನೋಡಿರಿ. ಶ್ರೀ ಬನ್ನಿ ಭ್ರಮರಾಂಬ ಮಲ್ಲಿಕಾರ್ಜುನ ಶಕ್ತಿಪೀಠ ಶಾಪುರದೊಳಗೆ ಏನು ಸ್ಥಾಪನೆ ಆಗಿದ್ದೇ ಆಗಿದ್ರಿ. 11 ದಿನ ನಮಗೆ ಪ್ರವಚನ ಸ್ಟಾರ್ಟ್ ಆಗಿಂದ ಹೆಂಗೆ ಹೊತ್ತು ಹೋಗ್ಯದ ಅನ್ನೋದೇ ಗೊತ್ತಾಗಲಿಲ್ಲ. ಬೆಳಗ್ಗೆ ಡ್ಯೂಟಿಗೆ ಹೋಗಿ ಬರೋದು, ಸಾಯಂಕಾಲ ಒಂದಿನ ಇಲ್ಲಿ ಬಿಡಪ್ಪ ಇವತ್ತು ಹೋಗಬಾರ್ದು ಅನ್ನುವಂಥ ಒಂದು ಮನೋಭಾವನೆ ಬಂದಿದ್ದರೂ ಕೂಡ ನಮ್ಮ ಮಕ್ಕಳಂತೂ ಬಿಡ್ಲಾರೆ ಎಳ್ಕೊಂಡು ಕರ್ಕೊಂಡು ಹೋದ್ರಿ. ನಮಗೆ ಹೆಂಗಾಗಿತ್ತಂದ್ರೆ 11 ದಿನ ಹೆಂಗೆ ಹೋಯ್ತು ಟೈಮ್ ಅನ್ನೋದೇ ಗೊತ್ತಾಗಲಿಲ್ಲ. ಇಡೀ Bapugouda Nagar, ಇಡೀ Shahapur ಅಂತಂದು ಹೇಳಿದ್ರು ತಪ್ಪಾಗಂಗಿಲ್ಲ ರೀ. ಫುಲ್ ಒಂಥರ ನಮಗೆ ಜಾತ್ರೆ, ದೊಡ್ಡ ಜಾತ್ರೆ ಆಗಷ್ಟೇ ಖುಷಿ ಆಯ್ತು ನೋಡ್ರಿ.
ಈ ರೀತಿಯ ಪುರಾಣ ಅಥವಾ ಪ್ರವಚನಗಳು ಅವಾಗವಾಗ ನಡೆಯೋದ್ರಿಂದ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎನ್ನುವಂತೆ ಮಕ್ಕಳಲ್ಲಿ ಏನಾಗ್ತದಂದ್ರೆ ಆಧ್ಯಾತ್ಮಿಕದ ಕಡೆಗೆ ಅವ್ರ ಮನಸ್ಸು ಸ್ವಲ್ಪ ಇಲ್ಲ ಸ್ವಲ್ಪ ವಾಲ್ತದಂತ ಹೇಳ್ಬೋದು ರೀ. ಮಕ್ಕಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿಂದಾಗಿ ಭಕ್ತಿ ಭಾವ ಮತ್ತು ಧಾರ್ಮಿಕ ಮನೋಭಾವನೆ ಅನ್ನೋದು ಬೆಳ್ಕೊಂತ ಬರ್ತದೆ ರೀ. ಮಲ್ಲಮ್ಮನ ಪುರಾಣದಿಂದಾಗಿ ಸಮಾಜದಲ್ಲಿ ಮಹಿಳೆಯರು ಯಾವ ರೀತಿಯಿಂದ ಸಹನೆಯಿಂದ ತಾಳ್ಮೆಯಿಂದ ಬದುಕ್ಬೋದು ಎನ್ನುವ ಒಂದು ಸಂದೇಶ ನಮಗೆ ಮುಟ್ಟಿದಂತ ಹೇಳ್ಬೋದು. ಉಡಿ ತುಂಬುವ ಕಾರ್ಯಕ್ರಮ ಮುಗೀತ್ರಿ. ಹೀಗಾಗಿ ನಾವು ದೇವಸ್ಥಾನದ ಹತ್ರ ಪ್ರಸಾದ ಮಾಡ್ಬೇಕಂತ ಬಂದೀವ್ರಿ. ಪ್ರಸಾದನ ಹಾಕುವವರು ಅನ್ನ ಜಾಸ್ತಿ ಹಾಕ್ಕೊಂಡು ಕೆಡಿಸ್ಬೇಡ್ರಿ, ಎಷ್ಟು ಬೇಕು ಅಷ್ಟೇ ಹಾಕ್ಕೊಡ್ರಿ. ಆಮೇಲೆ ಪತ್ರೋಳಿಯನ್ನು ಈ ಕಡೆ ಹಾಕ್ರಿ, ಆಮೇಲೆ ಕುಡಿದ ನೀರನ್ನು ಕುಡಿದಂಥ ಗ್ಲಾಸನ್ನು ಈ ಕಡೆ ಹಾಕ್ರಿ ಅನ್ನುವ ಮಾಹಿತಿಯನ್ನು ನೀಡ್ತಾ ಇದ್ದರು. 11 ದಿನಗಳ ಕಾಲ ಪ್ರಸಾದ ಸೇವೆಯನ್ನು ಮಾಡಿದಂತಹ ದಂಪತಿಗಳಿಗೆ ಧನ್ಯವಾದಗಳು. ಈ ರೀತಿ ಕಾರ್ಯಕ್ರಮ ಅತ್ಯಂತ ಅದ್ಧೂರಿಯಾಗಿ ಆಯ್ತು ನೋಡ್ರಿ.
ಪ್ರಸಾದವನ್ನು ಮುಗಿಸ್ಕೊಂಡು ಇವಾಗ ನಮ್ಮ ಮನೆ ಕಡೆ ಹೊಂಟೀವಿ ನೋಡ್ರಿ. ಟೈಮ್ 11 ಗಂಟೆ ಆಗಿರ್ಬೋದು ರೀ. ಸಣ್ಣಾಗಿ ವಾಕಿಂಗ್ ಮಾಡ್ಕೊಂಡು ಹೊಂಟೀವಿ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗೋಣ್ರಿ. ಅಲ್ಲಿವರೆಗೂ take care. Thanks for watching. Bye.